ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಬಂದು ಇವಾಗ ಹತ್ತು ಗಂಟೆ ಆಗಿದೆ. ಸೊ ನಾವಿವತ್ತು ಗಂಗೆ ಪೂಜೆ ಮಾಡಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಸರ್ ಪಾಪುಗೆ ರೆಡಿ ಮಾಡಿಸಿಲ್ಲ, ಹಾಗೆ ಒಂದು ಡ್ರೆಸ್ ಹಾಕ್ಸಿದ್ದೀರಿ. ಸೊ ಸೀರೆ ಹೀಗಿದೆ ನಮ್ಮ ಔಟ್ಫಿಟ್. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಮೇಡಮ್. ಏನೋ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬ್ಯಾಕ್ಗ್ರೌಂಡಲ್ಲಿ ಕಸದ ಗಾಡಿ ಸೌಂಡ್ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಗಂಗೆ ಪೂಜೆ ಹೋಗ್ಲಿಕ್ಕೆಲ್ಲ ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇವತ್ತಿನ ತಿಂಡಿ ಬಂದು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ. ದೋಸೆ ರೆಡಿ ಆಗ್ತಾ ಇದೆ. ಬಿಸಿ ಬಿಸಿ ದೋಸೆ ತಿಂದು ಪೂಜೆಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ ಇವಾಗ. ಸೊ ತಿಂಡಿ ತಿಂತಾ ಇದ್ದೀನಿ, ನನ್ನ ಫೇವ್ರೆಟ್ ದೋಸೆ. ಸೊ ಪೂಜೆಗೆ ಹೊರಟು ಬಂದ್ವಿ. ಸೊ ಅಣ್ಣನ ಮನೆ ಹತ್ರನೇ ಒಂದು ಬಾವಿ ಇದೆ. ಸೊ ಅಲ್ಲೇ ಪೂಜೆ ಮಾಡೋಣ ಅಂದ್ಬಿಟ್ಟು ಸರು ಪಾಪಿಗೆ ಅವ್ರ ಮಾವನ ಕೈಲಿ ಕೊಟ್ಟಿದ್ದೀವಿ. ಸೊ ಪೂಜೆ ಮಾಡ್ಲಿಕ್ಕೆ ಬಿಡಲ್ಲ ಅಂದ್ಬಿಟ್ಟು. ಇದು ನಮ್ಮ ಅಣ್ಣನ ಮನೆ, ಅವ್ರ ಅಣ್ ಅವ್ರ ಮನೆ ಪಕ್ಕನೇ ಒಂದು ಬಾವಿ ಇದೆ. ಸೊ ಮದ್ವೆಗೆ ಮುಂಚೆ ಇದು ಒಂದು ಗಂಗೆ ಪೂಜೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಇದು ಶುಕ್ರವಾರದ ಒಂದು ವ್ಲಾಗ್ ಆಗಿರುತ್ತೆ. ಶುಕ್ರವಾರದ ದಿನ ಮಾಡಿಸಿದ್ರೆ ತುಂಬ ಒಳ್ಳೇದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಬಾವಿಯಿಂದ ಒಂದು ನಲ್ಲಿ ಕನೆಕ್ಷನ್ ಥರ ಕೊಟ್ಟಿದ್ದಾರೆ. ಸೊ ಅದು ಅಲ್ಲೇ ಪೂಜೆ ಆಲ್ಮೋಸ್ಟ್ ನಮ್ಮ ಏರಿಯಾದಲ್ಲಿ ಇರೋರೆಲ್ಲ ಗಂಗೆ ಪೂಜೆ ಅಲ್ಲೇ ಮಾಡ್ತಾರೆ. ಸೊ ನಾವು ಕೂಡ ಅಲ್ಲೇ ಮಾಡ್ತಾ ಇದ್ದೀವಿ. ಸೊ ಮದುವೆಗಿನ್ನೂ ಒಂದು ಏಯ್ಟ್ ಡೇಸ್ ಇರೋ ಹಾಗೆ ಮಾಡಿಸಿದ್ರೆ ಒಳ್ಳೆಯದು ಅಂದರು. ಸೊ ಅದಕ್ಕೆ ಪೂಜೆ ಮಾಡಿಸಿ ಈ ನೀರನ್ನ ತಗೊಂಡೋಗಿ ನಾವು ಮನೇಲಿ ದೇವ್ರ ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಕೋತೀವಿ. ಸೊ ಈ ನೀರನ್ನ ಮದುವೆ ಅರ್ಶಿನದ ನೀರು ಹಾಕ್ತೀವಲ್ಲ, ಸೊ ಅವಾಗ ಹಾಕೋದು ಇದು. ಸೊ ಅದಕ್ಕೆ ಇದನ್ನು ಪೂಜೆ ಮಾಡಿ ತಗೊಂಡೋಗಿ ಇಟ್ಕೋತೀವಿ. ಸೊ ನಮ್ಮ ಮನೆಯಿಂದ ಸ್ವಲ್ಪನೇ ದೂರ. ಸಿರಿ ಪಾಪುಗೆ ಮನೆಯಲ್ಲೇ ಮಲಗಿಸಿದ್ದೀನಿ, ಅವ್ರ ಮಾವ ನೋಡ್ಕೊತಾ ಇದ್ದಾರೆ, ನನ್ನ ತಮ್ಮ. ಸೊ ಸರು ಪಾಪು ಎದ್ದಿದ್ರಲ್ಲ, ಅದಕ್ಕೆ ಇಲ್ಲಿ ನಮ್ಮ ಅಣ್ಣನ ಕೈಲಿ ಕೊಟ್ಬಿಡೋಣ ಅಂದ್ಬಿಟ್ಟು ಎತ್ಕೊಂಡು ಬಂದ್ವಿ ಪೂಜೆಗೆ. ಸೊ ಪೂಜೆ ಸ್ಟಾರ್ಟ್ ಆಯಿತು. ಸೊ ಕಂಕಣ ಎಲ್ಲ ಮನೆಯಿಂದಾನೇ ರೆಡಿ ಮಾಡ್ಕೊಂಡು ಬಂದಿದ್ವಲ್ಲ, ಕಂಕಣ ಎಲ್ಲ ಕಟ್ಕೋತಾ ಇದ್ದೀವಿ. ಸೊ ಅಷ್ಟು ದೊಡ್ಡ ದೊಡ್ಡ ಕಂಕಣ ಆಗಿದೆ ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಎಲೆಗಳು, ಕೈ ತುಂಬ ಕಂಕಣ. ಇದೊಂದು ಚೆನ್ನಾಗಿರುತ್ತೆ ಲಕ್ಷಣ ಅಂತಲೇ ಹೇಳ್ಬೋದಲ್ವ. ಯಾವುದೇ ಪೂಜೆ ಫಂಕ್ಷನ್ಗಳಿಗೆ ನಮ್ಮಲ್ಲಿ ಈ ಥರ ಕಂಕಣ ಕಟ್ಕೊಂಡ್ರೆ ಒಂದು ಕಳೆ, ಆ ಬಳೆ ಮತ್ತು ಆ ಕಂಕಣ ಚೆನ್ನಾಗಿರುತ್ತೆ ಒಂಥರ. ಸೊ ಅಮ್ಮ ಎಲ್ಲ ಐದು ಜನಕ್ಕೆ ಉಡಿ ಕೊಡಲಿಕ್ಕೆ ಅಂತ ಎಲ್ಲ ಮನೆಯಿಂದನೇ ತಗ ತಗೊಬಂದಿದ್ವಲ್ಲ, ಅದನ್ನು ಎಲ್ಲ ಇಡ್ತಾ ಇದ್ದಾರೆ. ಸೊ ಐದು ಜನ ಮುತ್ತೈದೆಯರು ಪೂಜೆ ಆದಮೇಲೆ ಎಲ್ಲ ಕರೆದು ಕೊಡ್ಬೇಕು, ಏರಿಯಾದಲ್ಲಿ ಯಾರು ಸಿಗ್ತಾರೆ ನೋಡಿ. ಸೊ ಹಳ್ಳಿಗಳಲ್ಲಾದರೆ ತುಂಬ ಈಸಿಯಾಗಿ ಬಂದುಬಿಡ್ತಾರೆ, ಸಿಟಿಲಿ ಸ್ವಲ್ಪ ಕಷ್ಟನೇ, ಬಟ್ ಟ್ರೈ ಮಾಡೋಣ, ಬರ್ತಾರೆ. ಆ್ಯಕ್ಚುಲಿ ಬಂದಿದ್ದರು, ಸ್ವಲ್ಪ ರೇರ್, ಬಟ್ ಹಳ್ಳಿಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಎಲ್ಲರೂ ಬರೋದು ಸ್ವಲ್ಪ ರೇರ್ ಅಂತಲೇ ಹೇಳ್ಬೋದು. ಸೊ ಮದುವೆ ಆದಮೇಲೂ ಕೂಡ ಒಂದು ಸಿಂಪಲ್ ಹಾಗೆ ಗಂಗೆ ಪೂಜೆ ಇರುತ್ತೆ. ಸೊ ಇದು ಮದುವೆಗೆ ಮುಂಚೆ ಹಾಗೆ ಶಾಸ್ತ್ರಕ್ಕೆ ಮಾಡ್ತಾ ಇರೋದು. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಸೊ ಅಮ್ಮ, ನಾನು, ಅಂಬಿಕಾ ಫಸ್ಟು ಮೂರು ಜನ ಕಂಕಣ ಕಟ್ಕೊಂಡ್ವಿ. ಸೊ ಕೊಡಕ್ಕೂ ಕಂಕಣ ಕಟ್ಟಿದ್ದಾಯಿತು. ಹಾಗೆ ಪೂಜೆ ಮಾಡಿದ್ವಲ್ಲ, ಟಾಪ್ಗೂ ಅಂದರೆ ನಲ್ಲಿಗೂ ಒಂದು ಕಂಕಣ ಕಟ್ಟಿದ್ದಾಯಿತು. ಸೊ ಸಿಕ್ಕಾಪಟ್ಟೆ ಗಾಳಿ ಇದೆ ಇವಾಗ ಅಂತೂ, ಮೂಡ್ ಗಾಳಿ ಸ್ಟಾರ್ಟ್ ಆಗಿತ್ತು. ಸೊ ಅದರಲ್ಲೇ ನಾವು ಹೋಗಿದ್ವಿ. ಹೊರಗೆ ಮನೆಯಲ್ಲಿರುವಾಗ ಸಿಕ್ಕಾಪಟ್ಟೆ ಸೆಕೆ, ಹೊರಗಡೆ ಬಂದರೆ ಅಂತೂ ಫುಲ್ ಚಳಿ ಚಳಿ, ವೆದರೇ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಸೀರೆ ಉಟ್ಕೊಂಡು ಹೋಗಿದ್ದೀನಿ ನೋಡಿ, ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಅಣ್ಣನ ಮನೆ ಪಕ್ಕದಲ್ಲೇ ರಾಘವೇಂದ್ರ ಸ್ವಾಮಿ ಮಠ ಇದೆ. ಸೊ ಇಲ್ಲಿ ಪೂಜೆ ಮಾಡಿ ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಹೋಗಬೇಕು. ಆಲ್ರೆಡಿ ನಾವು ಬರೋ ಅಷ್ಟರಲ್ಲಿ ಟೆನ್ ತರ್ಟಿ ಏನೋ ಆಗೋಗಿತ್ತು. ಅಷ್ಟರಲ್ಲೇ ಇವತ್ತು ಯಾಕೋ ದೇವಸ್ಥಾನ ಪೂಜೆ ಮಾಡಿ ದೇವ್ರದ್ದು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಸೊ ಸ್ವಲ್ಪ ಮುಂಚೆ ಬಂದಿದ್ದರೆ ದೇವ್ರ ದರ್ಶನ ಚೆನ್ನಾಗಿ ಆಗ್ತಿತ್ತು. ಸೊ ಹಾಗೇ ಉದ್ಬತ್ತಿ ಬೆಳಗಿ ಕೈ ಮುಕ್ಕೊಂಡು ಅರ್ಶಿನ ಕುಂಕುಮ ತೊಗೊಂಡು ಬಂದಿದ್ದಾಯಿತು. ಸೊ ಪ್ರತಿ ಗುರುವಾರ ಒಳ್ಳೆ ಚೆನ್ನಾಗಿ ಪೂಜೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸುಮಾರು ಜನ ಬರ್ತಿರ್ತಾರೆ. ಸೊ ನಾವು ಕೂಡ ಹೋಗ್ತಿರ್ತೀವಿ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನ ಪಕ್ಕದಲ್ಲೇ ಇದು ಬಾವಿ ಇರೋದ್ರಿಂದ ಅಲ್ಲೇನ ನಾವು ಅಲ್ಲೇನೇ ನಾವು ಗಂಗೆ ಪೂಜೆನೂ ಮುಗಿಸ್ಕೊಂಡಿದ್ದಾಯಿತು. ಸೊ ಗಂಗೆ ಪೂಜೆ ಎಲ್ಲ ಕೈ ಮುಗಿದು ಅರ್ಶಿನ ಕುಂಕುಮ ತಗೊಂಡ್ವಿ. ಇವು ದೇವಸ್ಥಾನದ ಪೂಜೆ ಮಾಡ್ತಾರಲ್ಲ ಪೂಜಾರಿಗಳು, ಅವ್ರ ಮನೆ ಹತ್ರ ಇಟ್ಟಿರೋ ಶೋಕೇಶಿಗೆ ಇದು ಮನಿ ಪ್ಲಾಂಟು. ಸೊ ಅದರೊಳಗಡೆ ನೀರು ಬೀಳುತ್ತೆ. ಸೊ ತುಂಬಾ ಚೆನ್ನಾಗಿತ್ತು, ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡು ಬಂದ್ವಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು, ಸೂಪರಾಗಿ ಕಾಣಿಸ್ತಿತ್ತು. ಅದಕ್ಕೋಸ್ಕರ ತುಂಬಾ ಇಷ್ಟ ಆಯಿತು ನನಗೆ ಇದು. ಆ ಮನೆ ಮುಂದೆ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಡಿಂಪು ಮತ್ತು ಚೋಟು ನೋಡಿ ಪೂಜೆ ಆದಮೇಲೆ ಬಾಳೆಹಣ್ಣು ಪ್ರಸಾದ ತಿಂತಾ ಇದ್ದಾರೆ. ನಾವು ಕೂಡ ತಿಂದ್ವಿ.
ಪೂಜೆ ಮಾಡ್ಕೊಬಂದಿದ್ದ ಕೊಡನ ತಂದು ನಮ್ಮ ಒಂದು ದೇವ್ರ ಮನೇಲಿ ಇಟ್ಕೊಂಡಿದ್ದೀವಿ. ಇದು ಗುರುವಾರದವರೆಗೂ ಇಲ್ಲೇ ಇಟ್ಟಿರ್ತೀವಿ. ಸೊ ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಆ ನೀರಿಂದ ಏನು ಮಾಡಿದ್ವಿ ಅಂತ. ಸೊ ನಮ್ಮ ಮನೆಯಲ್ಲೂ ಕೂಡ ಒಂದು ಪೂಜೆ ಆಗಿತ್ತು. ಸೊ ಇವತ್ತು ಬೆಳ ಬೆಳಗ್ಗೆನೆ ಸ್ನಾನ ಪೂಜೆ ಎಲ್ಲ ಆಗಿತ್ತು. ಮತ್ತು ಸಣ್ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ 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 ಅಮ್ಮ ಶೋನ. ಇವತ್ತು ಸರುಸಿರಿ ನೈನ್ ಮಂತ್ ಫೋಟೋಶೂಟ್ ಮಾಡ್ತಾ ಇದ್ವಿ, ನೈಟ್ ಮಾಡ್ತಾ ಇದ್ವಿ. ಯಾವಾಗಲೂ ಡೇ ಟೈಮಲ್ಲೇ ಮಾಡ್ತಿದ್ವಿ. ಸೊ ಈ ಸಲ ಡೇ ಟೈಮಲ್ಲಿ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ ನೈಟೇ ಫೋಟೋಶೂಟ್ ಮಾಡ್ತಾ ಇದ್ದೀವಿ. ಸೊ ಸರುಸಿರಿಗೆ ನೈನ್ ಮಂತ್ ಕಂಪ್ಲೀಟ್ ಆಗ್ತಾ ಇದೆ. ಹ್ಯಾಪಿ ನೈನ್ ಮಂತ್ ನನ್ನಿಬ್ಬರು ಮಕ್ಕಳಿಗೂ. ಸೊ ಎಷ್ಟು ಬೇಗ ನೈನ್ ಮಂತ್ ಕಂಪ್ಲೀಟ್ ಆಯ್ತಲ್ಲ, ನೆನ್ನೆ ಮೊನ್ನೆ ಡೆಲಿವರಿ ಆಗಿರೋ ಥರ ಇದೆ. ಸೊ ಇವತ್ತು ಇಬ್ಬರಿಗೂ ಸೇಮ್ ಡ್ರೆಸ್ ಹಾಕಿಲ್ಲ, ಇವತ್ತು ಬೇರೆ ಬೇರೆ ಥರ ಡ್ರೆಸ್ ಹಾಕಿದ್ವಿ. ಯಾವಾಗಲೂ ಸೇಮ್ ಡ್ರೆಸ್ನೇ ಹಾಕ್ತಿದ್ವಿ ಫೋಟೋಶೂಟಿಗೆ. ಸೊ ಇವತ್ತು ನೋಡಿ ಸಿಕ್ಕಾಪಟ್ಟೆ ಹಠ ಮಾಡ್ತಿದ್ಲು ಸಿರಿ ಪಾಪು ಅಂತೂ. ಅವಳನ್ನು ರೆಡಿ ಮಾಡಿದ್ದೆ ತುಂಬ ಕಷ್ಟ ಆಯ್ತು ಇವತ್ತು. ಅವಳ ಮೂಡ್ ಸರಿ ಇಲ್ಲ ಅಂತಲೇ ಹೇಳ್ಬೋದು. ಒಂದೊಂದು ದಿನ ತುಂಬ ಚೆನ್ನಾಗಿ ಹ್ಯಾಪಿಯಾಗಿರ್ತಾರೆ, ಒಂದೊಂದು ದಿನ ಹೀಗೆ ಹಠ ಮಾಡ್ತಾರೆ. ಸೊ ಇವತ್ತು ಇದು ಬಿಸ್ಕೆಟಿಂದ ಅವರಪ್ಪ ಮಾಡಿರೋದಿದು ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಸರು ಸಿರಿ ನೋಡಿ ಇವಾಗ ಸುಮ್ಮನೆ ಮಲಗಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲ ಬಿಸ್ಕೆಟ್ ಎಲ್ಲ ಹಾಳು ಮಾಡಿ ಬಿಸಾಕ್ತಾರೆ. ಸೊ ನೋಡಿ ಯಾವ ಪರಿಸ್ಥಿತಿ ಮಾಡಿ ಇಟ್ಟಿದ್ದಾರೆ ಬಿಸ್ಕೆಟ್ನೆಲ್ಲ. ಸೊ ಚಿಕ್ಕ ಚಿಕ್ಕವರಿದ್ದಾಗ ನಾವು ಹೇಗೆ ಹೇಳ್ತೀವೋ ಹಾಗೆ ಫೋಟೋ ತೆಗ್ಸ್ಕೊತಾರೆ. ದೊಡ್ಡವರಾದ್ಮೇಲೆ ಅವರಿಬ್ಬರು ಮಾತೇ ಕೇಳಲ್ಲ, ಫುಲ್ ಆಟ ಆಡೋ ಇದ್ರಲ್ಲಿ ಇರ್ತಾರೆ ಅಲ್ವಾ, ಅದಕ್ಕೋಸ್ಕರ. So finally nine month photoshoot complete ಆಯಿತು ಅವ್ರದ್ದು.
हाय हाय का सरो हाय सरो
ಹಾಯ್ ಕರ್ ಸರು. ಸರು ಹಾಯ್.
मध्ये कुणी पण
ಇವತ್ತು ಸರುಸಿರಿಗೆ ಬೇರೆ ಬೇರೆ ಡ್ರೆಸ್ ಹಾಕ್ಸಿದೀವಿ, ಒಂದೇ ಕಲರ್ ಹಾಕ್ಸಿಲ್ಲ.
काढू का? हां, काढणार का?
ಹ್ಮ್ ಹ್ಮ್
दादा खाली सो अब सो उठो.
ಇಬ್ರು ಫೋಟೋಶೂಟ್ ಮಾಡಕ್ಕೆ ಬಿಡ್ತಾ ಇಲ್ಲ, ಬಿಸ್ಕೆಟ್ ಎಲ್ಲ ಹಾಳು ಮಾಡ್ತಾ ಇದ್ದಾರೆ, ಆಟ ಆಡ್ತಾ ಇದ್ದಾರೆ. ಸೊ ಕಷ್ಟಪಟ್ಟು ಅದರಲ್ಲೇ ಒಂದು ಎರಡು ಫೋಟೋ ಕ್ಲಿಕ್ ಮಾಡಿದ್ದಾರೆ.
ಇನ್ನೊಂದು ಬೋರೆ वो देख पूरा हाथे मार दूंगी और हाथे मत खोल दे.
ಏ ಮಾಮು, ಇಲ್ಲಿ ಏ ಅಮ್ಮ.
तुला कशी?
वो फेंकाना गया.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
अब जाओ करना तो करत ओ रांधण को
ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. ಹಾಗೆ ನನ್ನ ಚಾನಲ್ನ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
बलम एवढे तीन एवढे तीन भानन मिले.
ಬಾಯ್ ಮಾಡ್ಕೊಂಡು ಬಾಯ್ ಬಾಯ್.
सेकच होतो मी घरी. काय बलम.